ಆಕಾಶವಾಣಿ. ಪಕ್ಷಿ ಪ್ರಪಂಚ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಶ್ರೀನಿಧಿ ಹೆಬ್ಬಾರ್.
ಎಲ್ಲರಿಗೂ ನಮಸ್ಕಾರ. ಪಕ್ಷಿ ಪ್ರಪಂಚ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಶ್ರೀನಿಧಿ ಹೆಬ್ಬಾರ್. ಇಂದು ಪಕ್ಷಿಗಳ ಜಗತ್ತಿನಲ್ಲಿ ಹೆಸರನ್ನು ಮಾಡಿರುವಂತಹ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ದಿನನಿತ್ಯ ನಾವೆಲ್ಲ ಅದರ ಕೂಗನ್ನು ಕೇಳ್ತೀವಿ ಅಂದರೆ ಖಂಡಿತ ತಪ್ಪಾಗಲ್ಲ. ತುಂಬ ದಟ್ಟವಾದ ಪೇಟೆಯಲ್ಲಿರುವಂಥವ್ರಿಗೆ ಕೇಳಿಸ್ತೇ ಇರ್ಬೋದು, ಸ್ವಲ್ಪ ಪೇಟೆ ಕಮ್ಮಿ ಆಗ್ತಾ ಬಂದ ಹಾಗೂ ಇದರ ಕೂಗು ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಕೇಳ್ಬೋದು. ನಾನು ಇದರ ಕೂಗನ್ನು ನಿಮಗೆಲ್ಲ ಕೇಳಿಸ್ತೀನಿ. ಯಾವ ಪಕ್ಷಿ ಅಂತ ಕಂಡುಹಿಡಿಬೋದಾ? ಖಂಡಿತ ನೀವೆಲ್ಲ ಕಂಡುಹಿಡಿತೀರಾ ಅಂತ ನೂರಕ್ಕೆ ನೂರಷ್ಟು ನಾನು ನಂಬಿದ್ದೀನಿ. ಈ ಪಕ್ಷಿಯ ಕೂಗನ್ನು ಒಮ್ಮೆ ಕೇಳಿಸ್ಕೊಳ್ಳಿ. ಕೇಳಿದ್ರಿ ಅಲ್ವಾ? ಯಾವ ಪಕ್ಷಿ ಅಂತ ಗೊತ್ತಾಯ್ತಾ? ನಿಮ್ಮೆಲ್ಲರ ಊಹೆ ಸರಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಖಂಡಿತವಾಗಿ ಈ ಪಕ್ಷಿಯ ಹೆಸರು ತೇನೆ ಹಕ್ಕಿ. ನಿಮ್ಮೆಲ್ಲ ಗದ್ದೆಯ ಭಾಗಗಳಲ್ಲಿ, ಹಳ್ಳದ ನೀರಿರುವಂತಹ ಭಾಗಗಳಲ್ಲಿ ಹೆಚ್ಚಾಗಿ ಕಂಡುಬರುವಂಥ ಪಕ್ಷಿ. ಈ ಪಕ್ಷಿಗೆ ಒಂದು ಅನ್ವರ್ಥ ನಾಮ ಇದೆ ಅಥವಾ ವಿಶೇಷವಾದ ಒಂದು ಹೆಸರಿದೆ. ಆ ಪಕ್ಷಿಯನ್ನ ಕಾಡಿನ ಪೊಲೀಸ್ ಅಂತ ಕರಿತೀವಿ, ಪೊಲೀಸ್ ಮನ್ ಆಫ್ ಜಂಗಲ್ ಅಂತ ಕರಿತೀವಿ ಅಥವಾ ವಾಚ್ಮನ್ ಬರ್ಡ್ ಅಂತ ಕರಿತೀವಿ. ಯಾಕಂದ್ರೆ ಕಾಡಲ್ಲಿ ಅಥವಾ ಈ ಥರ ಗದ್ದೆ, ಈ ಥರ ಬಯಲು ಪ್ರದೇಶಗಳಲ್ಲಿ ಇರುವಂತಹ ಸಂದರ್ಭದಲ್ಲಿ ಯಾವುದೇ ಅಪಾಯಕಾರಿ ಜೀವಿಗಳು ಅಥವಾ ಯಾವುದೇ ಹೊಸ ಜೀವಿಗಳು ಯಾವುದಾದ್ರು ಅಪಾಯ ಮುಂದುವರೆದು ಬರ್ತಾ ಇದೆ ಅಂತನ್ನುವಾಗ ಇಡೀ ಅಲ್ಲಿರುವಂತಹ ಪಕ್ಷಿ ಸಮೂಹಕ್ಕೆ ಮೊದಲನೆಯ ಅಪಾಯದ ಮುನ್ಸೂಚನೆಯನ್ನು ಕೊಡುವಂತಹ ಪಕ್ಷಿ ಈ ನಮ್ಮ ತೇನೆ ಹಕ್ಕಿ. ಈ ತೇನೆ ಹಕ್ಕಿಯನ್ನು ರೆಡ್ ವ್ಯಾಟಲ್ಡ್ ಲ್ಯಾಪ್ ವಿಂಗ್ ಅನ್ನುವಂತಹ ನಾಮದಿಂದ ಎಲ್ಲ ಕಡೆ ಗುರುತಿಸ್ತಾರೆ. Red-wattled Lapwing. ಇದರ ಬಿನಾಮಲ್ ನೇಮ್ ಅಥವಾ ವೈಜ್ಞಾನಿಕ ಹೆಸರು ವೆನಲಸ್ ಇಂಡಿಕಸ್ ಅಂತ ಕರಿತೀವಿ. ಹೆಸರಲ್ಲೇ ನೀವು ಇದನ್ನ ಗುರುತಿಸ್ಬೋದು. ವೆನಲಸ್ ಅನ್ನೋದು ಇದರ ಜಾತಿಯ ಹೆಸರು. ಇಂಡಿಕಸ್ ಅಂತಂದಾಗ ನೀವು ಯೋಚನೆ ಮಾಡ್ಬೋದು, ಕಷ್ಟ ಇಲ್ಲ, ಇದು ನಮ್ಮ ಭಾರತ ದೇಶದ ಸ್ಥಳೀಯ ಪಕ್ಷಿ ಅಂತ ನೀವು ಗುರುತಿಸ್ಬೋದು. ಇದನ್ನ ಗುರುತಿಸೋದಕ್ಕೆ ತುಂಬಾ ಕಷ್ಟ ಇಲ್ಲ. ಪಾರಿವಾಳದ ಗಾತ್ರಕ್ಕೆ ಇರುವಂತಹ ಪಕ್ಷಿ, ಅದರ ದೇಹಕ್ಕಿಂತ ಸ್ವಲ್ಪ ಉದ್ದವಾಗಿರುವಂತಹ ಕಾಲುಗಳನ್ನು ಹೊಂದಿದೆ. ಬೆನ್ನು, ರೆಕ್ಕೆ ಮೇಲೆಲ್ಲ ಕೆಂಪು ಮಿಶ್ರಿತ ಹೊಂಬಣ್ಣವನ್ನು ಹೊಂದಿದೆ. ಕಣ್ಣಿನ ಹಿಂಭಾಗದಿಂದ ಹೊರಟಿರುವಂತಹ ಬಿಳಿ ಪಟ್ಟೆ ಕುತ್ತಿಗೆ ಭುಜ ಭುಜದ ಮೇಲಾಗಿ ಬಂದು ತನ್ನ ಹೊಟ್ಟೆಯಲ್ಲಿ ಇರುವಂತಹ ಎದೆ ಭಾಗದಲ್ಲಿರುವಂತಹ ಬಿಳುಪಿನ ಜೊತೆಗೆ ಸೇರುತ್ತೆ. ಕಣ್ಣಿನಿಂದ ಶುರುವಾದಂತಹ ಬಿಳಿ ಪಟ್ಟೆ ಹೊಟ್ಟೆವರೆಗೂ ಭುಜದ ಮೇಲಾಗಿ ಬರುತ್ತೆ. ಇದನ್ನು ಸುಲಭವಾಗಿ ನೋಡಬಹುದು ನೀವೆಲ್ಲ. ತಲೆ ಮೇಲ್ಭಾಗದಲ್ಲಿ, ಹಣೆ ಮತ್ತು ಎದೆ ಭಾಗದಲ್ಲಿ ಸ್ವಲ್ಪ ಪ್ರಮಾಣದ ಕಪ್ಪು ಬಣ್ಣವನ್ನು ಹೊಂದಿದೆ. ಕಣ್ಣಿನ ಸುತ್ತ ಕೆಂಪು ಬಣ್ಣದ ಒಂದು ಉಂಗುರವನ್ನು ಹೊಂದಿರುತ್ತೆ. ಆ ಉಂಗುರ ಕೊಕ್ಕಿನ ಬಳಿವರೆಗೂ ಬಂದು ಕೊಕ್ಕಿನ ಹತ್ರ ಮುಗಿಯುತ್ತೆ. ಆ ಥರದ ಒಂದು ವಿಶೇಷವಾದ ದೇಹ ರಚನೆಯನ್ನು ಹೊಂದಿದೆ. ಈ ರೆಡ್ ವ್ಯಾಟಲ್ಡ್ ಲ್ಯಾಪ್ವಿಂಗ್ ಅಥವಾ ತೇನೆ ಹಕ್ಕಿ ಅಂತ ಕರೆಯುವಂತಹ ಪಕ್ಷಿ ಸಾಧಾರಣವಾಗಿ ಹನ್ನೆರಡರಿಂದ ಹದಿನೈದು ವರ್ಷಗಳ ಕಾಲ ಬದುಕತ್ತೆ. ಇದರ ಕರೆಯನ್ನು ನೀವೀಗಾಗಲೇ ಎಲ್ಲ ಕೇಳಿದ್ರಿ. ಇದರ ಆಹಾರವಾಗಿ ಇದೊಂದು ಇನ್ಸೆಕ್ಟಿವೋರ್ ಅಂತ ಕರಿತೀವಿ ಅಥವಾ ಕೀಟಾಹಾರಿ ಪಕ್ಷಿ ಅಂತ ಕರಿತೀವಿ. ಇದರ ಆಹಾರವಾಗಿ ಗೊಬ್ಬರದ ಹುಳು, ಬಸವನ ಹುಳು, ಹಲ್ಲಿ, ಹಾವಿನ ಮರಿ, ಇರುವೆ, ಜೀರುಂಡೆಗಳು, ಮಿಡತೆಗಳು, ಗೆದ್ಲು ಹುಳ, ಚುಂಗುಳ ಅಥವಾ ನಮ್ಮ ಕಂಬಳಿ ಹುಳ ಇವೆಲ್ಲವನ್ನ ಆಹಾರಕ್ಕಾಗಿ ಬಳಸುತ್ತೆ. ನೀವೊಂದು ಪ್ರಶ್ನೆಯನ್ನು ಮೂಡ್ಬೋದು ಮನಸ್ಸಲ್ಲಿ, ಕೀಟಾಹಾರಿ ಪಕ್ಷಿ ಅಂದರೆ ಸರ್ ಯಾವಾಗಲೂ ಇದು ತಿನ್ನೋದಿಲ್ವಾ ಬೀಜಗಳನ್ನು ಅಥವಾ ಸಸ್ಯಾಹಾರಿನ ಉಪಯೋಗಿಸೋದಿಲ್ವಾ ಅಂದರೆ ಖಂಡಿತ ಇದು ಸಸ್ಯಾಹಾರಿಯನ್ನು ಉಪಯೋಗಿಸುತ್ತೆ. ಆದರೆ ಇದರ ಪ್ರಮುಖ ಆಹಾರವಾಗಿ ಕೀಟಗಳನ್ನು ಹಿಡಿದು ತಿನ್ನೋದ್ರಿಂದ, ಉದಾಹರಣೆಗೆ ನೀವೆಲ್ಲ ನೋಡಿರ್ತೀರಾ ಏರೋಪ್ಲೇನ್ ಚಿಟ್ಟೆ, ಇದನ್ನೆಲ್ಲ ನೋಡಿರ್ತೀರಲ್ಲ, ಈ ಥರದ ಏರೋಪ್ಲೇನ್ ಚಿಟ್ಟೆಯ ಮರಿಗಳನ್ನು ಕೂಡ ಹಿಡಿದು ತಿನ್ನುತ್ತೆ, ಗೊದಮಟ್ಟೆಯ ಮರಿಗಳನ್ನು ಹಿಡಿದು ತಿನ್ನುತ್ತೆ. ಈ ಥರ ಮುಖ್ಯ ಆಹಾರ ಕೀಟಗಳೇ ಆಗಿರೋದ್ರಿಂದ ಇದನ್ನು ಕೀಟಾಹಾರಿ ಪಕ್ಷಿ ಅಂತ ನಾವು ಗುರುತಿಸಬಹುದು. ಇದು ಗೂಡು ಮಾಡುವಂತಹ ಸ್ಥಳ ಸಾಧಾರಣವಾಗಿ ಯಾವುದೇ ಮರೆ, ಪೊದೆ, ಮಣ್ಣಿನಲ್ಲಿ ಇದು ಗೂಡನ್ನು ಮಾಡೋದಿಲ್ಲ. ನೇರವಾಗಿ ಸಮತಟ್ಟಾಗಿರುವಂತಹ ಕಲ್ಲು, ಗಟ್ಟಿ ನೆಲದ ಮೇಲೆ ಗೂಡನ್ನು ಮಾಡುತ್ತೆ. ಆದರೆ ಆ ಥರ ಗಟ್ಟಿ ನೆಲದ ಮೇಲೆ ಕಲ್ಲಿರುವಂಥ ಜಾಗದಲ್ಲಿ ಗೂಡನ್ನು ಮಾಡಿದರೂ ಕೂಡ ಎಷ್ಟು ಚೆನ್ನಾಗಿ ಮರೆ ಮಾಡಿರುತ್ತೆ ಅಂದರೆ ನೀವು ಆ ಪಕ್ಷಿಯ ಗೂಡನ್ನು ಕಂಡುಹಿಡಿಯೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಆ ಥರದ ಯಾವುದೋ ಒಂದು ಕಸದ ಸಿಂಬಿ ಸಿಕ್ಕಾಕೊಂಡು ಬಿದ್ದಿದೆಯೇನೋ ಅಂತ ಅನ್ಬೇಕು. ಆ ಥರದ ಒಂದು ಸುತ್ತ ಇರುವಂತಹ ಒಂದು ಕಸ ಅನ್ನೋ ರೀತಿಯಲ್ಲಿ ಅದರ ಗೂಡನ್ನು ನೇಯ್ದಿರುತ್ತೆ. ಆ ಗೂಡಿನಲ್ಲಿ ಸಾಧಾರಣವಾಗಿ ಮೂರರಿಂದ ನಾಲ್ಕು ಮೊಟ್ಟೆಗಳನ್ನು ಒಂದು ಬಾರಿಗೆ ಇಡುವಂತಹ ಶಕ್ತಿಯನ್ನು ಹೊಂದಿರುತ್ತೆ. ಮೂರರಿಂದ ನಾಲ್ಕು ಮೊಟ್ಟೆಗಳು ಸಾಧಾರಣವಾಗಿ ಈ ಪಕ್ಷಿ ಇಡುತ್ತೆ. ಇದರ ವ್ಯಾಪ್ತಿ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಭಾರತ, ಬಾಂಗ್ಲಾದೇಶ, ಪಾಕಿಸ್ತಾನ, ಶ್ರೀಲಂಕಾ, ಬರ್ಮಾ ಈ ಎಲ್ಲ ಪ್ರದೇಶಗಳಲ್ಲಿ ಮಾತ್ರ ಕಾಣಸಿಗುತ್ತೆ. ಯುರೋಪಿಯನ್ ದೇಶಗಳಲ್ಲಿ ಈ ಪಕ್ಷಿ ಕಾಣೋದಿಲ್ಲ. Red-wattled Lapwing ಅನ್ನುವಂಥ ಪಕ್ಷಿ ಕಾಣೋದಿಲ್ಲ. ಅದರ ಸೋದರ ಸಂಬಂಧಿಗಳನ್ನು ನೀವು ಅಲ್ಲಿ ಗುರುತಿಸಬಹುದು. ಉದಾಹರಣೆಗೆ Red-wattled Lapwing ಅನ್ನೋದು ನೀವೆಲ್ಲಲ್ಲಿದೆ ಅಂತ ತಿಳ್ಕೊಂಡ್ರಿ. ಅದೇ ರೀತಿಯಲ್ಲಿ ಇದರಲ್ಲಿ ಇದರ ಇನ್ನೊಂದು ಸಂಬಂಧಿ ಅಂದರೆ ಯೆಲ್ಲೋ ವ್ಯಾಟಲ್ಡ್ ಲ್ಯಾಪ್ವಿಂಗ್ ಅಥವಾ ಹಳದಿ ಕೊಕ್ಕಿನ ತೇನೆ ಹಕ್ಕಿ ಅಂತ ಕರಿಬೋದು. ಇದು ಕೂಡ ಭಾರತದಲ್ಲಿ ಸಿಗತ್ತೆ. ಕಂದು ಬಣ್ಣದ ತೇನೆ ಹಕ್ಕಿ ಅನ್ನೋದು ಚೀನಾ ಮತ್ತು ಜಪಾನ್ನಲ್ಲಿ ನಿಮಗೆ ನೋಡೋದಕ್ಕೆ ಸಿಗತ್ತೆ. ಬಿಳಿಯ ಬಾಲದ ತೇನೆ ಹಕ್ಕಿ ಇದೆಯಲ್ಲ, ಅದು ಉತ್ತರ ಮತ್ತು ಪಶ್ಚಿಮ ಭಾಗದ ಭಾರತದಲ್ಲಿ ಕಾಣೋದಕ್ಕೆ ಸಿಗುತ್ತೆ. ಸೋಷಿಯಬಲ್ ತೇನೆ ಹಕ್ಕಿ ಅಥವಾ ಸೋಷಿಯಬಲ್ ಲ್ಯಾಟಲ್ಡ್ ಲ್ಯಾಪ್ವಿಂಗ್ ಅಂತ ಕರಿತೀವಿ. ಈ ಪಕ್ಷಿ ಕೂಡ ನಾರ್ತ್ ಮತ್ತು ವೆಸ್ಟ್ ಇಂಡಿಯಾ ಭಾಗದಲ್ಲಿ ಕಂಡುಬರುತ್ತೆ. ಇದಷ್ಟೇ ಅಲ್ಲದೆ ನಮ್ಮಲ್ಲಿ ರಿವರ್ ವ್ಯಾಟಲ್ಡ್ ಲ್ಯಾಪ್ವಿಂಗ್ ಅಂತ ಕರಿತೀವಿ, ನದಿಯ ಭಾಗದಲ್ಲಿ ಕಂಡುಬರುವಂತಹ ತೇನೆ ಹಕ್ಕಿ ಅಂತ. ಅದು ಕೇವಲ ವೆಸ್ಟ್ ಬೆಂಗಾಲ್ನಲ್ಲಿ ಮಾತ್ರ ಅಥವಾ ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಕಾಣೋದಕ್ಕೆ ಸಿಗುತ್ತೆ. Grey headed, white tailed lapwing, northern lapwing, river lapwing ಈ ನಾಲ್ಕು ಪಕ್ಷಿಗಳಿದೆಯಲ್ಲ, ಇವು ವಲಸೆ ಹಕ್ಕಿಗಳು ಅಂತ ಕರಿಬೋದು. ಚಳಿಗಾಲದ ಸಮಯದಲ್ಲಿ ಮಾತ್ರ ಭಾರತಕ್ಕೆ ಬರುತ್ತೆ, ಬೇರೆ ಸಮಯದಲ್ಲಿ ಬೇರೆ ಕಡೆ ಅದರ ಆವಾಸವನ್ನು ಹೊಂದಿರುತ್ತೆ. ಈ ಥರದ ಒಂದು ವಿಶೇಷವಾದ ಜಾತಿಯ ಪಕ್ಷಿ ಅಂದರೆ ನಮ್ಮ ತೇನೆ ಹಕ್ಕಿ ಅಂದರೆ ತಪ್ಪಾಗಲ್ಲ. ಈ ತೇನೆ ಹಕ್ಕಿ ಎಲ್ಲರಿಗೂ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ರೈತರಿಗೆ ತುಂಬ ಸಹಕಾರಿ ಪಕ್ಷಿ ಅಂತ ಹೇಳ್ಬೋದು. ಹಲವಾರು ಹುಳಗಳನ್ನು ಅವರ ಪೈರುಗಳಿಗೆ ತೊಂದರೆ ಕೊಡುವಂತಹ ಕೀಟಗಳನ್ನು ಹಿಡಿದು ತಿನ್ನೋದ್ರಲ್ಲಿ ಎತ್ತಿದ ಕೈ ಅಂತಂದರೆ ಖಂಡಿತ ತಪ್ಪಾಗಲ್ಲ. ಆ ರೀತಿಯಲ್ಲಿ ರೈತರಿಗೆ ಸಹಾಯವನ್ನು ಮಾಡುತ್ತೆ ಈ ಪಕ್ಷಿ. ಇದೊಂದು ವಿಶೇಷವಾದ ಪಕ್ಷಿ. ನೀವು ಇದನ್ನು ನಿಮ್ಮ ಮನೆಗಳಲ್ಲಿ ಕಣ್ಮುಚ್ಚಿ ಕುಳಿತಿದ್ದಾಗ ಸಂಜೆಯ ಸಮಯದಲ್ಲಿ, ಬೆಳಗಿನ ಹೊತ್ತಿನಲ್ಲಿ ಇದರ ಕೂಗನ್ನು ಕೇಳಿಸ್ಕೋಬೋದು. ಇದರ ಕೂಗನ್ನು ಸುಲಭವಾಗಿ ಗುರುತಿಸಿ ನಿಮ್ಮ ಮಕ್ಕಳಿಗೂ ಕೂಡ ತಿಳಿಸ್ಬೋದು. ಆ ಥರದ ಒಂದು ವಿಶೇಷವಾದ ಪಕ್ಷಿ ರೆಡ್ ವ್ಯಾಟಲ್ಡ್ ಲ್ಯಾಪ್ವಿಂಗ್ ಅಥವಾ ತೇನೆ ಹಕ್ಕಿ. ಇದರ ಕಾಲುಗಳು ಸಂಪೂರ್ಣವಾಗಿ ಹಳದಿ ಬಣ್ಣಕ್ಕಿರುತ್ತೆ, ದೇಹಕ್ಕಿಂತ ಉದ್ದವಾದ ಕಾಲುಗಳನ್ನು ಹೊಂದಿರುತ್ತೆ. ಮತ್ತೆ ಅದರ ಪಾದಗಳು ಕೂಡ ಬಲವಾಗಿರೋದ್ರಿಂದ ನಮ್ಮ ಗುಬ್ಬಚ್ಚಿಗಳಂತೆ ಬೇರೆ ಪಕ್ಷಿಗಳಂತೆ ಒಂದೊಂದು ಬಾರಿಗೆ ಹಾರ್ತಾ ಹಾರ್ತಾ ನೆಲದ ಮೇಲೆ ಮುಂದುವರಿಯಲ್ಲ, ಒಂದೊಂದೇ ಹೆಜ್ಜೆಗಳನ್ನು ಇಟ್ಕೊಳ್ತಾ ಆರಾಮಾಗಿ ನಾವು ಮನುಷ್ಯರು ನಡೆಯೋ ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ. ಆ ರೀತಿಯ ಒಂದು ಪಕ್ಷಿ ನಮ್ಮ ತೇನೆ ಹಕ್ಕಿ. ಈಗ ಒಂದು ಈ ರೆಡ್ ವ್ಯಾಟಲ್ಡ್ ಲ್ಯಾಪ್ವಿಂಗ್ ಅಥವಾ ತೇನೆ ಹಕ್ಕಿಯ ಒಂದು ಧ್ವನಿಯನ್ನು ಕೇಳಿಸ್ಕೊಳ್ಳಿ. ಈ ಕೇಳಿಸ್ಕೊಳ್ತಾ ಇದ್ದೀರಲ್ಲ, ಈ ಧ್ವನಿ ಈ ಪಕ್ಷಿಗಳು ಅಪಾಯ ಬಂದಾಗ ಮುನ್ಸೂಚನೆಯನ್ನು ಕೊಡೋದಕ್ಕೆ ಬಳಸುವಂತಹ ಒಂದು ಧ್ವನಿಯಾಗಿದೆ. ಇಡೀ ಕಾಡಿನಲ್ಲಿ ಅಪಾಯ ಬಂತು ಅಂದ ತಕ್ಷಣ ಅಥವಾ ಇಡೀ ಇರುವಂತಹ ಸ್ಥಳದಲ್ಲಿ ಯಾವುದಾದ್ರು ಅಪಾಯಕಾರಿ ಜೀವಿಗಳು ಪ್ರವೇಶ ಆಯಿತು ಅಂದ ತಕ್ಷಣ ಇಡೀ ಒಂದು ಆ ಸ್ಥಳದಲ್ಲಿರುವಂತಹ ಎಲ್ಲ ಜೀವಿಗಳಿಗೆ ಅಪಾಯದ ಮುನ್ಸೂಚನೆಯನ್ನು ಮೊಟ್ಟ ಮೊದಲು ಕೊಡುವಂತಹ ಪಕ್ಷಿ. ಅದಕ್ಕೋಸ್ಕರನೇ ಇದನ್ನು ಪೊಲೀಸ್ ಮನ್ ಆಫ್ ಜಂಗಲ್ ಅಥವಾ ವಾಚ್ಮನ್ ಬರ್ಡ್ ಅಂತ ಕರಿತೀವಿ. ಹಾಗಾಗಿ ಇದೊಂದು ವಿಶೇಷವಾದಂತಹ ಜಾಗೃತಿಯನ್ನು ಮೂಡಿಸುವಂಥ ಪಕ್ಷಿ ಅಂದರೆ ಖಂಡಿತ ತಪ್ಪಾಗಲ್ಲ. ಈ ಪಕ್ಷಿಗಳಲ್ಲಿ ವಿಶೇಷವಾಗಿ ಮೀನುಗಳನ್ನು ಕೂಡ ಹಿಡಿದು ತಿನ್ನುವಾಗಲೂ ಕೂಡ, ನೀರಿನಲ್ಲಿ ಇದ್ದಾಗಲೂ ಕೂಡ ಅಪಾಯದ ಮುನ್ಸೂಚನೆಯನ್ನು ಕೊಡೋದಕ್ಕೆ ಇದೇ ರೀತಿಯ ಒಂದು ಕಾಲನ್ನು ಕೊಡುತ್ತೆ. ಹಾಗಾಗಿ ಈ ಪಕ್ಷಿಗಳು ರಾತ್ರಿ ಆಗಲಿ, ಹಗಲಾಗಲಿ, ಮಧ್ಯಾಹ್ನದ ಸಮಯ ಆಗಲಿ, ಅವುಗಳು ಆಹಾರಕ್ಕಾಗಿ ಬೇರೆ ಸಮಯದಲ್ಲಿ ಕೂಗುವಾಗ ಟಿ ಟಿ ಟಿಯು ಟಿ ಟಿ ಟಿಯು ಅಂತ ಕೂಗೋದಿಲ್ಲ, ಟಿ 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 ಅಂತ ಕೂಗ್ತಾ ತಿರುಗಾಡ್ತಾ ಇರುತ್ತೆ. ಅದೇ ಅಪಾಯ ಬಂದಾಗ ಮಾತ್ರ ಈಗ ಕೇಳಿಸ್ಕೊಂಡ್ರಲ್ಲ, ಆ ಥರದ ಒಂದು ವಿಶೇಷವಾದ ಒಂದು ಕಾಲ್ ಟಿ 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 ಟಿಯು ಟಿ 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 ಟಿಯು ಅಂತ ಕೂಗುತ್ತೆ. ನೀವು ಇದನ್ನು ಪ್ರಯೋಗ ಮಾಡಿ ನೋಡ್ಬೋದು. ಮನೆ ಹತ್ರ ಎಲ್ಲರೂ ತಿರುಗಾಡ್ಬೇಕಾದ್ರೆ ಆ ಪಕ್ಷಿ ಇರುವ ಜಾಗಕ್ಕೆ ಹೋಗಿ ಅದು ತಾನಾಗಿ ಈ ಥರ ಶಬ್ದನ ಕೊಡುತ್ತೆ. ಆಗ ನಿಮ್ಮ ಮಕ್ಕಳಿಗೆ ಹೌದು ಇದು ಈ ಥರ ಕೂಗುತ್ತೆ ಅನ್ನೋದು ನಿಮಗೆ ನೆನಪಾಗುತ್ತೆ. ತೇನೆ ಹಕ್ಕಿ ಬಗ್ಗೆ ತಿಳ್ಕೊಂಡ್ರಲ್ಲ, ಖಂಡಿತ ನಿಮ್ಮ ಮಕ್ಕಳಿಗೆ ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ತಿಳಿಸ್ತೀರಾ ಅಂತ, ಈ ಪಕ್ಷಿಯ ಬಗ್ಗೆ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಇಲ್ಲಿಗೆ ಇಂದಿನ ಸಂಚಿಕೆಯನ್ನು ಮುಗಿಸೋಣ. ಧನ್ಯವಾದಗಳು.
ಪಕ್ಷಿ ಪ್ರಪಂಚ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಶ್ರೀನಿಧಿ ಹೆಬ್ಬಾರ್. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂದಿತು.